ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನೊಂದು ಇವತ್ತೊಂದು ದೇವಸ್ಥಾನ ಬಂದಿದ್ದೀನಿ ನೋಡಿ. ಇಲ್ಲಿದೆ ದೇವಸ್ಥಾನ, ಶಂಕರನಾರಾಯಣ ಅಂತ ಊರ ಹೆಸರು. ಇದು ಭಾರಿ ವಿಶೇಷವಾದ ದೇವಸ್ಥಾನ ಫ್ರೆಂಡ್ಸ್. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ ಗಮನವಿಟ್ಟು ಕೇಳಿ, ಪ್ರತಿಯೊಂದು ಫ್ಯಾಮಿಲಿಗೆ ಬೇಕಾಗಿರೋಂಥ ದೇವಸ್ಥಾನ ಇದು. ಪ್ರತಿಯೊಂದು ಫ್ಯಾಮಿಲಿಗೂ ಬೇಕಾದಂಥ ದೇವಸ್ಥಾನ. ಇದರ ವಿಶೇಷತೆ ಏನಂದರೆ, ಈ ಟೆಂಪಲ್ ಬಂದು ಈ ಕಡೆ ಆಗುಂಬೆಯಿಂದ ಕೊಲ್ಲೂರು ಹೋಗೋ ರೋಡಲ್ಲಿ ಸಿಗುತ್ತೆ ಈ ಟೆಂಪಲ್. ಆಗುಂಬೆಯಿಂದ ಕೊಲ್ಲೂರು ಹೋಗೋ ರೋಡಲ್ಲಿ ಸಿಗುತ್ತೆ ಈ ಟೆಂಪಲ್. ಊರ ಹೆಸರು ಶಂಕರನಾರಾಯಣ ಅಂತೇಳಿ. ಇಲ್ಲಿ ವಿಶೇಷ ಏನಂದರೆ, ಇಲ್ಲಿ ಈ ದೇವಸ್ಥಾನದಲ್ಲಿ ಬಂದು ಯಾರಾದರೂ ನೀವು ಯಾರಿಗಾದರೂ ಸಾಲ ಕೊಟ್ಟಿರ್ತೀರಲ್ಲ, ಆ ಸಾಲ ರಿಕವರಿ ಆಗದಿದ್ದರೆ ಇಲ್ಲಿ ಒಂದು ದರ್ಶನ ಮಾಡಿ ಇವರಿಗೆ ಅವ್ರದ್ದು ಇವ್ರು ಏನು ಹೇಳ್ತಾರೆ ಅದ್ರ ಪ್ರಕಾರ ಮಾಡಿದರೆ ನಿಮ್ಮ ದುಡ್ಡು ನಿಮ್ಗೆ ವಾಪಸ್ ಬರುತ್ತೆ. ಅವ್ರ ಹತ್ರ ಜಗಳ ಆಡ್ಬೇಕಂತಲೇ ಇಲ್ಲ. ನೀವು ಕೊಟ್ಟವ್ರ ಹತ್ರ ಅವರಾಗಿ ಅವರು ತೊಗೊಂಬಂದು ಹೂವಲ್ಲಿ ಇಟ್ಕೊಂಬಂದು ಫಸ್ಟ್ ಕೊಟ್ಟು ಹೋಗ್ತಾರೆ, ಮನೆ ತನಕ ಬಂದು ಕೊಟ್ಟು ಹೋಗ್ತಾರೆ. ಆ ಥರ ಟೆಂಪಲ್ ಇದು, ಭಾರಿ ವಿಶೇಷವಾದ ಟೆಂಪಲು. ಇಲ್ಲಿ ಮೇನ್ ಪೂಜೆ ಬಂದು ಸಂಜೆ ಟೈಮಲ್ಲಿದೆ, ನಾಲ್ಕು ಗಂಟೆಗೆ ಚಾಲು ಆಗ್ತದೆ ಮೇನ್ ಪೂಜೆ. ಮತ್ತು ಮಧ್ಯಾಹ್ನ ಊಟನೂ ಇದೆ ಇಲ್ಲಿ. ಮತ್ತು ಉಳ್ಕೊಳ್ಳೋಕ್ಕೆಲ್ಲ ಇಲ್ಲೇ ಹೊರಗೆ ಉಳ್ಕೊಬೋದು. ಮತ್ತು ಇಲ್ಲಿ ಏನಂದರೆ ಇನ್ನೊಂದು ವಿಶೇಷ ಏನಂದರೆ, ಇಲ್ಲೊಂದು ಭೂತಯ್ಯ ಅಂತೇಳಿ ಒಂದು ಗುಡಿ ಇದೆ. ಅಲ್ಲಿ ಬಂದು ತೋರಿಸ್ತೀನಿ ಅದನ್ನು ನಿಮಗೆ. ನೋಡಿ, ಇದು ಮೇನ್ ಟೆಂಪಲ್. ಸಂಜೆ ನಾಲ್ಕು ಗಂಟೆ ಮೇನ್ ಪೂಜೆ ಇರೋದು ಇದರಲ್ಲಿ. ಪೂರ್ತಿ ಒಳಗೆ ತನಕ ಅಲಾವಿಲ್ಲ, ಹಾಗಾಗಿ ಇಷ್ಟು ಮಾತ್ರ ತೋರಿಸಬಲ್ಲೆ ನಾನು ನಿಮಗೆ. ಈ ನೋಡಿ ಫ್ರೆಂಡ್ಸ್, ಈ ದೇವರು ಬಂದು ನಿಮಗೆ ನಿಮ್ಗೆ ಯಾರಾದರೂ ಮಾಟ ಮಂತ್ರ ಮಾಡಿದರೆ ಅದು ಪರಿಹಾರ ಆಗುತ್ತೆ ಇಲ್ಲಿ. ನೋಡಿ, ಈ ಥರ ಇಲ್ಲಿ ಬಂದುಬಿಟ್ಟು ಇದೆ. ಈ ಈ ದೇವರ ಹೆಸರು ಭೂತಪ್ಪ ಅಂತೇಳಿ ಹೆಸರು. ಇಲ್ಲಿ ಏನಪ್ಪ ಅಂದರೆ ನಿಮ್ಗೆ ಏನಾದರೂ ಮಾಟ ಮಂತ್ರ ಮಾಡಿದರೆ ಅದನ್ನು ಇಲ್ಲಿ ಪರಿಹಾರ ಆಗುತ್ತೆ. ಅಲ್ಲಿ ದೇವಸ್ಥಾನ ಆರ್ಚ್ ಎದುರುಗಡೆ ಲಿಂಬೆಹಣ್ಣು ಸಿಗುತ್ತೆ. ಅಲ್ಲಿಂದ ತೊಗೊಂಬಂದು ಇಲ್ಲಿ ಪ್ರಾರ್ಥನೆ ಮಾಡಿ ಇದನ್ನು ಲಿಂಬೆಹಣ್ಣು ಇದಕ್ಕೆ ತ್ರಿಶೂಲಾಗಿ ಚುಚ್ಚಿದರೆ ಅದು ಯಾರೇ ಮಾಟ ಮಂತ್ರ ಮಾಡಿರ್ತಾರೆ ಅದು ಅವ್ರಿಗೆ ರಿಟರ್ನ್ ಹೊಡಿತದೆ. ಮೇನು ವಿಶೇಷ ಅದೇ. ಯಾಕಂದರೆ ಈಗೆಲ್ಲ ಅದೇ ಜಾಸ್ತಿ ಆಗಿದೆ, ಎಲ್ಲಿ ನೋಡಿದ್ರು ಅದನ್ನೇ ಮಾಡ್ತಾಯಿದ್ದಾರೆ ಜನಗಳು. ಹಾಗೆ ಸೀದಾ ಎಲ್ಲಿ ಏನು ಕೇಳೋಕೆ ಹೋಗ್ಬೇಡಿ, ಹೇಳೋಕೆ ಹೋಗ್ಬೇಡಿ, ಸೀದಾ ಇಲ್ಲಿ ಬಂದು ಇಷ್ಟು ಮಾಡಿದರೆ ಸಾಕು, ನಿಮ್ಮದು ಎಲ್ಲ ತೊಂದರೆಗಳೆಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಮತ್ತು ನೋಡಿ, ಅದು ಊಟದ್ದು ಛತ್ರ. ಅದು ಮಧ್ಯಾಹ್ನ ಊಟ ಇದೆ, ಒಂದು ಒಂದು ಗಂಟೆಗೇನು ಊಟ ಇದೆ, ಒಂದು ಗಂಟೆಯಿಂದ ಮೂರು ಗಂಟೆ ತನಕ ಊಟ ಇದೆ. ಮತ್ತು ಇಲ್ಲಿ ರಾತ್ರಿ ಈವ್ನಿಂಗ್ ಇದ್ದದಕ್ಕೆ ಈಗ ಯಾರು ಜನ ಜಾಸ್ತಿ ಇಲ್ಲ, ಯಾಕಂದರೆ ಎಲ್ಲ ಬರೋದು ಸಂಜೆಯಿಂದ ಜನ ಬರ್ತಾರೆ. ಈ ಟೈಮಲ್ಲಿ ಯಾರು ಇರೋದಿಲ್ಲ, ಸಂಜೆ ಟೈಮಲ್ಲಿ ಫುಲ್ ಆಗ್ತದೆ ಇಲ್ಲಿ. ನೋಡಿ, ಇಲ್ಲೆಲ್ಲ ಚೇರ್ಗಳಿದೆ, ಈ ಕಡೆ ಈ ಕಡೆ ಚೇರ್ಗಳಿದೆ, ಎಲ್ಲ ಸಂಜೆ ಬರೋದು. ಈ ಟೈಮಲ್ಲಿ ಅಂತೂ ಯಾರು ಬರೋಲ್ಲ ಫ್ರೆಂಡ್ಸ್. ಏನಿದ್ರು ಸಂಜೆ ಪೂಜೆ, ಅದು ಮೇನ್ ಪೂಜೆ. ನೀವು ಯಾರಾದರೂ ಈ ಕಡೆ ಏನಾದರೂ ಬಂದರೆ ಇಲ್ಲಿ ಬಂದು ದರ್ಶನ ಮಾಡ್ಕೊಂಡೋಗಿ, ಒಳ್ಳೆಯದಾಗುತ್ತೆ, ನಿಮ್ಮದು ಕಷ್ಟಗಳೆಲ್ಲ ಪರಿಹಾರ ಆಗುತ್ತೆ ಫ್ರೆಂಡ್ಸ್. ಪ್ರತಿಯೊಂದು ಮನೆಗೆ ಬೇಕಾದಂಥ ದೇವಸ್ಥಾನ ಇದು. ತಪ್ಪದೆ ಬಂದು ದರ್ಶನ ಮಾಡ್ಕೊಂಡೋಗಿ ಫ್ರೆಂಡ್ಸ್. ಬಾಯ್.